ಕೇಬಲ್ ಹಾಕೊಂಡಿಯಲ್ಲ.
ಸರ್ ಹೇಳಿ ಸರ್, ಈಗ ಡಿ ಕೆ ಶಿವಕುಮಾರ್ ಅವರು
ಮಂಜು ಶಿಕ್ಷಣ ಸ್ವಲ್ಪ ಕಾಸು.
ಈಗ ಡೌನ್ ಅಲ್ಲಿ ಯಾವೆಲ್ಲ
ನೋಡಿ, ಮಂತ್ರಾಕ್ಷತೆಗೆ ಬಳಸ್ತಕ್ಕಂಥ ಅಕ್ಕಿಯ ಬಗ್ಗೆ
ಅಲ್ಲ, ಮಂಜು ಲೋಗೆಲ್ಲ ಡೌನ್ ಮಾಡಿ.
ರಾಜ್ಯದ ಉಪಮುಖ್ಯಮಂತ್ರಿಗಳ ಬಾಲಿಶ ಹೇಳಿಕೆ ಇದೆಯಲ್ಲ, ಅದಕ್ಕೆ ಉತ್ತರ ಕೊಡಬೇಕಾದ ಅನವಶ್ಯಕ ನನ್ನ ಅಭಿಪ್ರಾಯ. ನಮ್ಮ ಅನ್ನಭಾಗ್ಯ ಯೋಜನೆಯಲ್ಲಿ ಕೊಡ್ತಕ್ಕಂಥ ಅಕ್ಕಿ ಅಂತಕ್ಕಂಥ ಏನು ಹೇಳ್ತಾರೆ, ಈ ಸರ್ಕಾರಕ್ಕೆ ಹತ್ತು ಕೆ ಜಿಯ ಅಕ್ಕಿನ ಕೊಡ್ತೀವಿ ಅಂತಕ್ಕಂಥ ನುಡಿದಂತೆ ನಡೆದಿರೋ ಸರ್ಕಾರ ಈ ಕ್ಷಣದವರೆಗೆ ಅಕ್ಕಿ ಕೊಡಲಿಕ್ಕೆ ಆಗಿಲ್ಲ. ಎಲ್ಲಿಂದ ಕೊಟ್ಟಿದ್ದಾರೆ ಹತ್ತು ಕೆ ಜಿ ಅಕ್ಕಿನ ಪ್ರತಿ ತಿಂಗಳು? ಇದು ಅಕ್ಕಿ ನಾವು ಅದರ ಬಗ್ಗೆ ಮೂಲ ಹೇಳೋದಾದರೆ, ಆ ಮಂತ್ರಾಕ್ಷತೆ ಮಾಡಿರ್ತಕ್ಕಂಥ ಅಕ್ಕಿ ಬೆಳೆದಿರ್ತಕ್ಕಂಥ ಒಂದು ರೈತ, ಕೃಷಿಕರು ಬೆಳೆದಿರ್ತಕ್ಕಂಥ ಭತ್ತದ ಮುಖಾಂತರ ಅಕ್ಕಿ ಏನಿದೆ, ಇವತ್ತು ಆ ಅಕ್ಕಿಯನ್ನು ಯಾವ ರೀತಿಯಲ್ಲಿ ಮಂತ್ರಾಕ್ಷತೆ ಮಾಡಿ ಇವತ್ತು ಮನೆ ಮನೆಗೆ ಕೊಡ್ತಕ್ಕಂಥ ಒಂದು ಪವಿತ್ರವಾದಂಥ ಕಾರ್ಯಕ್ರಮ ಏನು ಹಾಕೊಂಡಿದ್ದಾರೆ, ಅದರ ಬಗ್ಗೆ ಇವರು ಇಂಥ ಸಣ್ಣತನದಲ್ಲಿ ಮಾತಾಡೋದಿದೆಯಲ್ಲ, ಇದು ಅನವಶ್ಯಕ ಅನ್ನೋದು ನನ್ನ ಅಭಿಪ್ರಾಯ. ಇಲ್ಲ ತನಿಖೆ ಮಾಡೋಕೆ ಆದೇಶ ಕೊಟ್ಟುಬಿಡಿ. ಇವರ ಸರ್ಕಾರ ಕರ್ನಾಟಕದಲ್ಲಿ ಯಾವೊಂದು ಅಕ್ಕಿನ ಪ್ರತಿ ತಿಂಗಳು ಕೊಡ್ತಕ್ಕಂಥದ್ದಿದೆ, ಅಲ್ಲೆಲ್ಲಾದರೂ ಮಾರಾಟ ಮಾಡ್ತಕ್ಕಂಥ ನಮ್ಮ ಪಡಿತರ ಚ ಮಾಲೀಕರವರಲ್ಲ, ಅಲ್ಲಿಂದ ಏನಾದ್ರು ತಗೊಂಡು ಹೋಗೋರು ಇಲ್ಲ ಕಳಸಾಗಾಣಿಕೆ ಮಾಡೋರು. ಯಾಕೆಂದರೆ ಯಾದಗಿರಿನಲ್ಲಿ ಈ ಸರ್ಕಾರದ ಮಂತ್ರಿಯ ರೈಟ್ ಹ್ಯಾಂಡ್ ಅದೇನೋ ಒಂದು ದೊಡ್ಡ ಮಟ್ಟದಲ್ಲಿ ಅಕ್ಕಿ ರವಾನೆ ಮಾಡಿದ್ದಿದೆಯಲ್ಲ, ಆ ರೀತಿ ಅಕ್ಕಿ ಬಿ ಜೆ ಪಿಯವ್ರು ಮಾಡಿದ್ದಾರೋ ಅದೇನು ಸ್ವಲ್ಪ ತನಿಖೆ ಮಾಡಿ ಜನಗಳ ಮುಂದೆ ಇಟ್ಟುಬಿಡಲಿ. ಅದಕ್ಕೆಲ್ಲ ಅದಕ್ಕೂ ಒಂದು ಅಂತಿಮ ತೆರೆ ಎಳಿಬೋದಲ್ವ? ಇದೇ ನನ್ನ ಅಭಿಪ್ರಾಯ.
ಸರಿ, ಕರಸೇವಕರು ಮ- ಬಂಧನ ಮತ್ತೆ.